ಇದು ಜವಾರಿದಂದು ಬೆಣ್ಣೆ ಆಗ್ತಾಳೆ
ಬಿಸಿದ್ರಾಗ ಎದ್ರಾಗಾರ ಹಾಕಿ, ಅನ್ನದ್ರಾಗ ಹಾಕ್ಯ, ಒಂದು ರೊಟ್ಟೆಗೆ ಹಾಕ್ಯ, ತುಪ್ಪ ಹಾಕ್ಯಂಬಿಟ್ರ ಯಾನ್ ತಗೊಂಡು ಏನು ಮಾಡ್ತಿ?
ರೀ.
ಇವೆಲ್ಲ ನಿಮ್ಮ ದನ ರೀ.
ಹ್ಞೂ, ಎಲ್ಲ ನಮ್ರಿ. ಎಮ್ಮೆ ಒಂದು 40 ಎಮ್ಮೆ ಹಾಕತ್ರಿ. ಎಮ್ಮೆ ಹಿಂಡ್ಕೊಂತೀವಿ ರೀ.
ಎಮ್ಮೆ ಹಿಂಡ್ಕೊಂತೀರಿ, ದನ ಹಿಂಡ್ಕೊಳಂಗಿಲ್ಲ.
ಹಾಂ, ಆಕಳ ಹಿಂಡ್ಕೊಳಂಗಿಲ್ಲ. ಸಣ್ಣ ಅವು ಅಷ್ಟೇ ರೀ. ಮತ್ತು ಅವು ಜವಾರಿ ದನಗಳಲ್ರಿ.
ಹಾಂ,
ನಾವು ಅವನ್ನ ಎಂದು ಹಿಂಗೆ ಕಣ್ಣಿ ಹಾಕಿ ಕಟ್ಟಿಲ್ರಿ. ಸುಮ್ಮನೆ ಒಂದು ಗೋಡಂಬಿ ಮಾಡೀವಿ ರೀ, ಬೇಲಿ ಹಾಕಿ ಹಾಕಿವಿ ರೀ.
ಕಟ್ಟಿಲ್ಲ. ಹಾಂ
ಅದ್ರ ಕುಗ್ಸಿ ಬಿಡೋದು. ಅವಕ್ಕೇನು ರಾತ್ರಿ ಗೀತ್ರಿ ಮೇವು ಹಾಕಂಗಿಲ್ಲ.
ಹಾಂ,
ಹಗಲೆಲ್ಲ ಮೇಯ್ದು ಬಂತ ಅವು ರಾತ್ರಿ ಮೇಯಂಗಿಲ್ಲ. ಹುಟ್ಟಿ ಒಂದು ವಾರದಾಗ ಕರ ಹಿಂದೆ ಬರ್ಬಿಡ್ತೀವಿ ರೀ ಆಕಳದಿಂದ, ಸಣ್ಣ ಕರುಗಳು.
ಹೌದಲ್ಲ ರೀ.
ಹ್ಞೂ ರೀ. ಅವು ಯಾಕಪ್ಪ ಅಂದ್ರೆ ಅವು ಕರುಗಳು ಮನ್ಯಾಗ ಕಟ್ಟಿದ್ನಂದ್ರೆ ಆಕಳ ಮೇಯಕ್ಕೆ ಹೋಗಂಗಿಲ್ಲ ರೀ.
ನಾವು ಬೆಣ್ಣೆ ಉಂಡು ರೈತರೆಲ್ಲ ಹೊಲಗಳು ಕೆಲ್ಸಕ್ಕೆ ಬರ್ತಾರ, ದಿನ ಬೆಳಕರತ್ತಿಗೆ ಅದೆಲ್ಲ
ಹಾಂ,
ಅವ್ರಿಗೆ ಮಜ್ಜಿಗೆ ಅವನ್ನೆಲ್ಲ ಕೊಡ್ತೀವಿ ರೀ.
ಮೊಸರು
ನಾವು ಉಂಡು ಉಳ್ದದ್ದು ಬೆಣ್ಣೆನ ಮಾರ್ಕೆಟಿಗೆ ಹೋಯ್ತೀವಿ.
ಮಾರ್ಕೆಟಿಗೆ.
ಬೆಣ್ಣೆ ಮಾರಿ ಬಿಡ್ತೀರಿ.
ಹ್ಞೂ ರೀ.
ಹಾಂ, ಮಾರ್ಕೆಟಿಗೆ ನನಗೆ ತಂಬ ನಿನಗೆ ತಂಬ 500 ರೂಪಾಯಿ ಕೆಜಿ, ಅವ್ರು ತಗೊಂಡೋಗಿ 700 ರೂಪಾಯಿ ಕೆಜಿ ಮಾರ್ತಾರ.
ನಾವು ಉಂಡು ಉಳ್ದಿದ್ರೆ ಮಾತ್ರ ಕೊಡ್ತೀವಿ ರೀ, ಇಲ್ಲದ್ರೆ
ಏನು ಸಿಗಲ್ರಿ.
ಜವಾರಿ ದನದ ಬೆಣ್ಣೆ ಸಿಗಂಗಿಲ್ಲ ರೀ. ಇವು ಮೋಳೆ ಆಕಳದ್ದು
ಯಾವ ಮಟನ್ ತಗೊಂಡು ಏನು ಮಾಡ್ತಿ?
ಹಾಂ
ಸಿಗ್ತಾವು.
ಮೇಷ್ಗಳು ವಯಸ್ಸಾದವರು ನನ್ನ ಬೆಣ್ಣೆ ತರಪ್ಪ, ನನ್ನ ಬೆಣ್ಣೆ ತಂದು ನಂಬರ್ ಕೊಡ್ತಾರೆ ನನಗೆ, ತಂಬರ್ರಿ ಅಂತ.
ಹಾಂ, ಹೌದಲ್ಲ ರೀ.
ಊಟಕ್ಕೆ ಬೇಕು ರೀ ನಮ್ಗೆ
ಬೆಣ್ಣಿನ.
ಬೆಣ್ಣೆ.
ಹೌದು ರೀ. ಇದು ಜವಾರಿ ದನದ ಬೆಣ್ಣೆ ಆಗ್ತಾಳೆ ರೀ.
ಬಿಸಿದ್ರಾಗ ಎದ್ರಾಗಾರ ಹಾಕಿ, ಅನ್ನದ್ರಾಗ ಹಾಕ್ಯ, ಒಂದು ರೊಟ್ಟೆಗೆ ಹಾಕ್ಯ, ತುಪ್ಪ ಹಾಕ್ಯಂಬಿಟ್ರ ಯಾನ್ ತಗೊಂಡು ಏನು ಮಾಡ್ತಿ?
ಹಾಂ, ಅಂತ ಮಸ್ತ್ ಬೆಣ್ಣೆ.
ಹಾಂ
ಹೌದು ರೀ, ಜವಾರಿ ದನ ಅಲ್ರಿ.
ಹಾಂ, ಹಂಗೆ ಕದ್ರ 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 ತಿನ್ನಕ.
ಈಗ ಅದು ಬೇರೆ ಇವಕ್ಕೆ ಪುಡ್ಡು ಗಿಡ್ಡು ಏನು ಇಕ್ಕಂಗಿಲ್ಲ ರೀ ನಾವು.
ಹಾಂ,
ಏನು ಈಗ ಮೆತ್ಕೊಂಡು ಹೋಗಿದ್ದು ಒಂದ ಇವು ನೀರು ಮೇವು ಅಷ್ಟ.
ಹಾಂ,
ನೀರು ಮೇವು.
ಹೌದು ರೀ. ಇವಾಗ ಬಂಡಲ ಏನೇನಿಲ್ಲ ರೀ. ನಾವು ಏನೊಂದು ಔಷಧ ಹಾಕಂಗಿಲ್ಲ, ಒಂದು ಇಂಜೆಕ್ಷನ್ ಮಾಡಂಗಿಲ್ಲ, ಏನೇನು ಮಾಡಂಗಿಲ್ಲ ರೀ.
ಗೊಬ್ಬರ ದನಗಳು
ಮೊನ್ನೆ ಆ ದನಗಳಿಗೆಲ್ಲ ರೋಗ ಬಂದು ಸತ್ವಲ್ರಿ.
ಹ್ಞೂ,
ಇವು ಯಾವಂದ್ರೆ ಗಂಟು ರೋಗ ಅಂತಂತ ಬಂದು ಸತ್ವಲ್ರಿ.
ಅದ ಗಂಟು ರೋಗ ಅಂತ. ಹಾಂ.
ನಮ್ಮ ನಾವು ಎಂದೆಂದು ಒಂದು ಇಂಜೆಕ್ಷನ್ ಮಾಡಿಸಿಲ್ಲ, ಒಂದು ಆಕಳಕ್ಕೂ ಒಂದು ಗಂಟು ರೋಗ ಬಂದು ನೋಡ್ರಿ.
ಬಂದಲ್ಲ
ನಮ್ಮ ಊರೆಲ್ಲ ಭಾಳ ಸತ್ತು ರೀ.
ಹ್ಞೂ.
ನಮ್ಮ ಆಕಳುಗಳು ಇವತ್ತಿಗೆ ಹಿಂಗೆ ಒಂದು ಗಂಟು ಬರಲ್ಲ ರೀ.
ವಾತಾವರಣ. ನಾವು ಹೊರಗಡೆ ಹೋಗವಲ್ಲ
ಹಾಂ
ಅವು ಏನು ಅನ್ನೋದು ಗೊತ್ತಿಲ್ಲ ರೀ.
ಹಾಂ
ಹಾಂ, ಮತ್ತು ನಮ್ಮದು ಒಂದು ಓರಿ ಇತ್ತು ಮಗ್ಲಾಗ, ಮತ್ತು ದೂರ ಅಲ್ರಿ.
ಹಾಂ.
ಇದ ಓರಿ ಇದ ದನ ಮಕ್ಕಂತಾವ.
ಹ್ಞೂ,
ಆ ಓರಿಗೆ ಬಂದ್ಬಿಡ್ತ್ರಿ. ಅದಕ್ಕೆ ಜಗ್ಗ ಇಂಜೆಕ್ಷನ್ ಮಾಡಿ ಕಂಟ್ರೋಲ್ ಆಗ್ತದೆ. ಇವಕ್ಕೆ ಒಂದು ಇಂಜೆಕ್ಷನ್ ಮಾಡಿಸಿದ ಒಂದು ಒಂದು ಗಂಟು ಬಂದು ಲೋಡಿಂಗ್ ಒಂದೊಂದು ಬಂದಲ್ರಿ.
ಒಂದು ಗಂಟು ಬಂದಿಲ್ಲ
ಹ್ಞೂ, ಇವೆಲ್ಲ ಇದು ಬೀಜದ ಓರಿ ರೀ ಅದು.
ಬೀಜದೋರಿ.
ಹೌದು ರೀ,
ಅದಕ್ಕೆ ಮರಿ ಕರನ ಹಂಗದಾವ ಸೇಮ್ ಅದ್ರ ಹಂಗ.
ಹೌದು ರೀ, ಹೌದು ರೀ. ಗೋ ಹ್ಞೂ ರೀ, ತಂದಾಗ ಬಿಟ್ಕೊಂಡ್ಬಿಡ್ತೀವಿ ರೀ.
ಒಂದು ಫಿಕ್ಸ್ ನಿಮ್ಮ ದಂದಾಗ ಬಿಟ್ಕೊಂಬಿಟ್ರಿ ಫಿಕ್ಸ್.
ಹ್ಞೂ ರೀ. ನಾವು ಇದ್ರ ತಂದ್ರೆ ಯಾವ ಇಲ್ರಿ.
ಹಾಂ,
ಇವನ್ ಕಾಯಕಚ್ಚಿ ನಾವು ನಾಲ್ಕನೇ ತಲೆ ರೀ. ನಮ್ಮ ಮ್ಯಾಗ ಮೂರು ತಲೆ ಕಾದಾವ.
ಅಯ್ಯಯ್ಯೋ, ನಿಮ್ಮ ಮ್ಯಾಗ ಮೂರು ತಲೆ.
ಹ್ಞೂ ರೀ. ನಾವು ಇವತ್ತು ಮೂರು ತಲೆ ಕಾದಾವ ರೀ. ಇವತ್ತು ಈಗ ಒಂದು ಆಕಳ ತಂದ್ಲ, ಒಂದು ಎಮ್ಮೆ ತಂದಲ್ರಿ.
ಹಂಗ ಮತ್ತೆ ಮರ ಬರದ
ಅವು ಮಾರೇ ಮಾರದ, ಅವು ಹಿಂದೆ ಕರುಗಳು ಹುಟ್ಟೆ ಹುಟ್ಟದ್ರಿ.
ಹಾಂ,
ಬಂದ
ಹ್ಞೂ,
ಇವು ಎಮ್ಮೆ ಎಷ್ಟು ಲೀಟ್ರ್ ಹಿಂಡ್ತಾವ್ರಿ ಒಂದು ಎಮ್ಮೆ?
ಅಲ್ಲಾದವ
ಒಂದು ಎಮ್ಮೆ ಮಿನಿಮಮ್ ಅಂದ್ರೆ ನಾವು ಕರ್ಕೊಂಡಾಕ್ರಿ ಕರಕ್ಬಿಟ್ಟು 1.5 ಲೀಟ್ರ್ 2 ಲೀಟ್ರ್.
ಅಷ್ಟ?
ಹೌದು ರೀ. ನಾವು ಪುಡ್ಡು ಗಿಡ್ಡು ಏನು ಹಾಕಂಗಿಲ್ಲ ರೀ.
ಹಾಂ,
ಸುಮ್ಮನೆ ಹಿಂಗೆ ಅಡವಿ ಮೇಯದ, ನೀರು ಕುಡಿಯೋದ, ಮಕ್ಕಣದಷ್ಟೆ.
ಇವ್ರು ನಿಮ್ಮ ದೊಡ್ಡಪ್ಪಾರ, ನಿಮ್ಮ ಅಪ್ಪಾರ, ಅವರ ಕಾಯದೇವನ.
ನಮ್ಮ ಅಪ್ಪ ರೀ ಅವ್ರು. ಹೌದು ರೀ. ಹ್ಞೂ ರೀ, ಅವ್ರ ಕಾಯ್ದು ಅವರು. ನಾವು ಯಾರೋ ಒಬ್ರು ಕಾಯ್ತೀವಿ ರೀ. ಅವ್ರು ಒಂದೇ ಕಾಯ್ಕೊಂಬದಿಲ್ಲ. ಇವತ್ತು ಅವ್ರು ಹೋದ್ರ ನಾಳೆ ನಾವು ಏನಾರ ಅವ್ರ ಕೆಲ್ಸ ಇದ್ರೆ ನಾವು ಹಿಂಗೆ ರೀ.
ಹಾಂ
ನಮ್ಮ 60 ಜನ ಕುಟುಂಬದಾಗ ಇಬ್ಬರು ಹೋದವ್ರಿ ಇವು.
ಹಾಂ, ಇಬ್ಬರು.
ನಮ್ಮವು ಇವು ನಮ್ಮ ದೊಡ್ಡಪ್ಪರು. ಇನ್ನೂ ಭಾಳ ಇದ್ದವು ರೀ. ಅವರೆಲ್ಲ ಮಾರ್ಕೊಂಬಿಟ್ರು ನಮ್ಮ ಅಣ್ಣ ತಮ್ಮಳು.
ಹಾಂ ಹ್ಞೂ ಹ್ಞೂ.
ನಾವಿಬ್ಬರು ಮಾತ್ರ ಉಳ್ಸ್ಯಂದೀವಿ ರೀ. ಹ್ಞೂ,
ಅಲ್ಲಿ ಕುರಿ ಅದು ಹೊಂಟತ್ರಿ ಒಂದು.
ಇವೆಲ್ಲ ಆಕಳುಗಳು ರೀ. ಇವು ನಾವು ಸಣ್ಣ ಕರುಗಳು ಇವು ಹಂಗೆ ಹುಟ್ಟಿ ಹಂಗೆ ಒಂದು 3 ದಿವಸ ಹಿಂದೆ ಹೊರಗೆ ಬಿಡ್ತೀವಿ ರೀ. ಆಕಳಿಂದ ಕರ್ಕೊಂಡು ಹೋಗ್ಬಿಡ್ತೀವಿ.
ಅವು ಸೂಕ್ಷ್ಮ ನಡ್ಕೊಳಕ್ ಒಂದ್ ಪಕ್ಷ ನೀವೆಲ್ಲಾರ ಸ್ವಲ್ಪ ಮೇವು ಕಟ್ಟಿಬಿಟ್ರೆ ತಿಂದು ನೀರು ಕುಡಿದ್ರೆ ಮುಗಿತಿದೆ. ನಾವು
ಇವೇನು ನಮಗೆ ಒಳ್ಳೆ ಮೇವು ಬೇಕು, ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೋ, ನೀರು ಒಣ ನೀರು ಕುಡಿಯಂಗಿಲ್ಲ, ಅದು ಕುಡಿಯಂಗಿಲ್ಲ, ಏನು ಅನ್ನಂಗಿಲ್ಲ ರೀ ಇವು.
ಎಲ್ಲ ನೀರು ಕುಡಿತಾರೆ.
ಎಲ್ಲ ನೀರು ಕುಡಿತೇವೆ ಸರ್, ಅನುಕೂಲ ಆಗುತ್ತೆ ನಮ್ಗೆ.
ಇವನ್ನ ಕಾಯೋದು ಹೆಂಗಂದ್ರೆ ನಾವು ಮೇಂಟೆನೆನ್ಸ್ ಬೆಳಗ್ಗೆ 8 ಗಂಟೆ ಹೊಡ್ಕೊಂಬರ್ತೀವಿ ರೀ, 1 ಗಂಟೆ ಮನೆಗೆ ಹೋಗ್ಬಿಡ್ತಾವೆ. ಅಲ್ಲೇ ನೀರು ಗೀರು ಕುಡಿದು ಮನೆ ಹತ್ರ ಮಕ್ಕಂತಾವೆ ರೀ. ಮತ್ತು 4 ಗಂಟೆಲಿಂದ ಮೇಯ್ಸಕ್ಕೆ ಹೋಗ್ತೀವಿ ರೀ. 4 ಗಂಟೆಲಿಂದ,
ಸಗಣಿ ಆಗಿ
4 ಗಂಟೆಯಿಂದ.
ಹಾಂ 4 ಗಂಟೆಲಿಂದ 6 ಗಂಟೆ ತನಕ ರೀ.
ಇಟ್ಕೊಂಡಂಗ ಸರ್ ಇದು. ಸಗಣಿಗೋಸ್ಕರ ಈಗ ದಾಳಂಬ್ರಿಗೂ ಮತ್ತೆ ಡ್ರ್ಯಾಗನಿಗೆಲ್ಲ ಬೇಕಲ್ಲ, ಕೊಡಕ್ಕಾಗಲ್ಲ ಸರ್ ನಾವು.
ಹ್ಞೂ ಹಂಗಾಗಿ
ಒಟ್ಟು ಮೇನ್ ಇರೋದೇ ಸಗಣಿ ನಿಮ್ಮ ಕಾನ್ಸೆಪ್ಟ್.
ಹೌದು ರೀ.
ಕಾನ್ಸೆಪ್ಟ್ ಸಗಣಿ ಇದು ಒಂದು ನಮಗೆ ಒಂಥರ ಆರೋಗ್ಯ ಚೆನ್ನಾಗಿರುತ್ತೆ.
ನಮಗೆ ಊಟಕ್ಕೆ ಹಾಲು ಮೊಸರು ಕೊರತೆ ಇಲ್ಲ.
ನಾವು ಇನ್ನೊಬ್ರು ಕೇಳಂಗಿಲ್ಲಲ್ಲ ಸರ್. ಈಗ ಆಕಳದು ಹಾಲು ಉಣ್ಬೋದು, ಅದಕ್ಕೆಲ್ಲ ಏನೋ ಫುಡ್ ಹಾಕಿರ್ತಾರೆ, ಒಂಥರ ಏನೋ ಸ್ಮೆಲ್ ಇರುತ್ತೆ
ಹ್ಞೂ ಅವೆಲ್ಲ ನಮಗೆ ರುಚಿ ಬರಂಗಿಲ್ಲ ರೀ ಊಟಕ್ಕೆ.
ಸರ್. ನಮ್ಮ ಅಪ್ಪರು ಅಷ್ಟಾದ್ರೆ ಅಂದ್ರೆ ಕೂಡ BP sugar ಏನಿಲ್ಲ, ಈಗ 60 ವರ್ಷ ಅವರಿಗೆಲ್ಲ ಇವು
ಹ್ಞೂ ರೀ.
ಹ್ಞೂ, ಏನೂ ಇಲ್ಲ.
ಇವತ್ತಿಗೆ ಯಾರಿಗೆ 60 ವರ್ಷ ತಡದೋಗೈತೆ ರೀ,
ಇದುವರೆಗೂ ನೀನು ಅವರು ಇದಕ್ಕೂ ಇಲ್ಲ, BP ಇಲ್ಲ.
ಹಾಂ
BP sugar ಏನೇನೇನೇ ಇಲ್ಲ ರೀ. ಹ್ಞೂ ರೀ.
ನಮ್ಮ ಅಜ್ಜಿಗಳು ಅವರೆಲ್ಲ ತುಪ್ಪ ಯಾವಾಗಲೂ ನಾವು ತುಪ್ಪ ಯೂಸ್ ಮಾಡ್ತೀವಿ ಜಾಸ್ತಿ, ಮೊಸರು ಮಜ್ಜಿಗೆ.
ಹಾಂ
ಈ ನಮ್ಮ ಹಳ್ಳಿ ಈಗ ಹೊಲಗಳಿಗೆಲ್ಲ ಬರ್ತಾರಲ್ರಿ, ಮತ್ತೆ ಅವ್ರಿಗೆ ಕೇಳ್ತಾರೆ, ಅವ್ರಿಗೆ ಕೊಡ್ತೀವಿ ಮಜ್ಜಿಗೆ.
ಅವ್ರಿಗೆ ಕೊಡ್ತೀವಿ ರೀ.
ಹಾಂ
ನಾವು ಹಾಲು ಜಾಸ್ತಿ ಆಯ್ತಂದ್ರೆ ಈಗ ಅಲ್ಲಿ ಕುರಿ ಮರಿದ್ವಲ್ರಿ, ಒಂದು ಎರಡು ಇಟ್ಕೊಂಬಂದ್ಬಿಡ್ತೀವಿ, ಎರಡೆರಡು ಇದಿರುತ್ತಲ್ಲ ಇಟ್ಕೊಂಬಂದು ಒಂದು ಮರಿ ಹಾಲು ಹಾಕೋದಿಲ್ಲ ಮನೆ ಹತ್ರ.
ಅವಕ್ಕೆ ಸ್ವಲ್ಪ ಎಮ್ಮಿಗೆ ಮಲಿ ಬಿಟ್ಬಿಡ್ತೀವಿ, ಮಲಿ ಬಿಟ್ಟು ಕುಡ್ಕೊಂಬಿಡ್ತೀವಿ. ಎರಡು ಎರಡು ಇದ್ರೆ ಕುರಿ ಅವು ಹಾಲು ಆಗಂಗಿಲ್ಲ ರೀ.
ಹಾಂ
ಎಮ್ಮೆ ತಂದು ಮಲಿಗೆ ಬಿಟ್ರೆ ಒಂದು ತಿಂಗಳಿಗೆ ಅಲ್ಲಿ ಕುರಿಯಾಗ 2 ತಿಂಗಳು ಮೇಯ್ಸೋದು, ಎಮ್ಮೆ ಹಾಲು ಕುಡ್ರೆ ಒಂದು ತಿಂಗಳಿಗೆ 6,000 6,500 ಮಾರಿಬಿಡ್ತೀವಿ,
ಹಾಂ. ಅಲ್ಲ, ಅಲ್ಲಿ ಕುರಿ ಮರಿ ಎಮ್ಮೆ ಹಾಲು ಕುಡಿತೇವು,
ಕುಡಿತೇವೆ ರೀ.
ಕುಡಿತಾವೆ ಸರ್, ಗಟ್ಟಿ ಹಾಲು.
ಹ್ಞೂ
ಕುಡ್ಸ್ಯಂತತ್ ಎಮ್ಮೆ.
ಹ್ಞೂ ಕುಡಿಸಂತತಿ.
ರೀ, ಹ್ಞೂ ರೀ. ನಮ್ಮ ಹೊಲ ಸಾಧನೆ ಹೊಲ.
ಈ ಮಂತ್ಯಾಗ ಅದಾವ ಸರ್, ಬೇಕಾದ್ರೆ ಒಂದು 3 ಬರಿ ಅದಾವ ಈಗ.
ನೋಡ್ರಿ, ಒಂದು ಆಕಳ ಎಮ್ಮೆ ಕರೆ ಕುಡಿಸ ಆಕಳ.
ಹ್ಞೂ
ಅಯ್ಯೋ, ನಮ್ಮ ಎಲ್ಲ ಎರಡು ತಲೆ, ಮೂರು ತಲೆ ಇದೆ, ಮೂರನೇ ತಲೆ ಇದು, ಮೂರನೇ ತಲೆ.
ಮೂರನೇ ತಲೆ. ಅಲ್ಲ, ನೀವು ಹುಟ್ಟಿದಲ್ಲಿಂದ?
ಒಂದು ಜಮೀನಿದ್ದು ನಮ್ಮದು. ಈ ಕುರಿ ದನ ಜೀವ ಮಾಡ್ಕೊಂತ ದನ ಕುರಿ ಹೊಲಗಳು, ಬೈಕ್ಗಳು, ಕಾರು, ನೌಕರಿ ಎಲ್ಲ ಇದ್ರಾಗ. ದನ ಕಾಯ್ತಾರಂತಾರೆ ಯಾರಾದ್ರೆ, ಏಯ್ ದನ ಕಾಯ್ತಾ ಬಿಡ, ಅವನೇನು ಕಾಯ್ತಾನೆ, ದನ ಕಾಯ್ತಾ. ದನ ಕಾದ್ರೆ ಸುಮಾರಲ್ಲ, ಹೊಲಕ್ಕೆ ಗೊಬ್ಬರ ಆಗುತ್ತೆ.
ಹ್ಞೂ
ಬೇಕಾದಂಥ ಗಿಡ ನೋಡ್ರಿ, ಈಗ ಒಂದು ವರ್ಷ ಬರೋ ಗಿಡ 6 ತಿಂಗ್ಳಿಗೆ ಬಂದತ್ತೆ ನಮ್ದು ರಾಗನ್ ಫುಡ್. ರಾಗನ್ ಫುಡ್ಡು ವರ್ಷಕ್ಕೆ ಬರೋದು 6 ತಿಂಗ್ಳಿಗೆ ಫಲಕ್ಕೆ ಬಂತು.
ಹಾಂ. 6 ತಿಂಗಳಿಗೆ.
6 ತಿಂಗಳಿಗೆ ಅಲ್ಲ, ಹಂಗೆ ಬಂದು ನಿಂತ್ಕೊಂಬಿಡತ್ತಿ. ಆದ್ರೂ ಇನ್ನೂ ವಯಸ್ಸಿಲ್ಲ, ಇನ್ನೂ ಆಗಸ್ಟ್ ಬಿಡ ಅಂತಂದು ಮಾಡಿ ಗೋ ಹಿಂಗೆ ಗೋ ಪ್ಯಾಂಟ್ ಹಾಕ್ಯಂದು ಅಂಗಿ ಹಾಕ್ಯಂದು ಒಂದು ಮೊಬೈಲ್ ಹಿಡ್ಕೊಂಡು ಹಂಗೆ ರೈಟ್ ಅಂದ್ರೆ ರೈಟ್ ಅಂದ್ರೆ ಆಗಲ್ಲ, ಕಷ್ಟ ಬಿಡು.
ಹಾಂ, ಹೊಲ.
ಇದು ಗೊಬ್ಬರ ತಗೊಂಡು ಗಿಡಕ್ಕೆ ಹಾಕಿದ್ರೆ ಗಿಡ ವರ್ಷಕ್ಕೆ ಬರೋದು 6 ತಿಂಗ್ಳಿಗೆ ಬರ್ತದೆ ಗಿಡ.
ಮತ್ತು ಅವು ಕಡೆಗೆ ಎಗ್ರು ಬರ್ದಲ್ಲ ರೀ. ನಾವು ಬೆಳಗ್ಗೆ ಎದ್ದು ಕೂಡಲೇ ಇದ್ರಾಗ ಬಿಡ್ತೀವಿ ರೀ.
ಹಾಂ.
ಮತ್ತು ಮಧ್ಯಾಹ್ನ 1 ಗಂಟೆಗೆ ಬರ್ತಾವೆ ರೀ. 1 ಗಂಟೆಲಿದ್ದ 4 ಗಂಟೆ ತನಕ ಇದ್ರಾಗ ನೆರಳು ಇರ್ತವೆ, ಹುಂಚಿ ಮರದ ನೆರಳು.
ಯಾವಾಗಲೂ ಕುಡಿಕಲ್ಲ, ಏನೋ ಈಗ ಎಲ್ಲ ಹಾಲು ಕರಿತಿರ್ತೀವಲ್ಲ, ಬೇರೆ ದನಗಳೆಲ್ಲ ಕೂಡಿ ಹಾಲು ಕರಿ ಒಂದು ಹೊರ ಕಟ್ಟಿಬಿಟ್ಟು ಸ್ವಲ್ಪ ತಿದ್ಕೊಂಡು ಹೋಗೋದು ಸರ್ ಮುಂದೆ.
ಹ್ಞೂ ಮಧ್ಯಾಹ್ನ ಒಂದು ಸ್ವಲ್ಪ ಇರ್ತಾವೆ ರೀ. ಬೆಳಗ್ಗೆ
ನಾವು ಬರೀ ಸಗಣಿ ಎಲ್ಲ ಸಪ್ರೇಟಾಗಿ ಕೂಡಿ
ಅಂದ್ರೆ ಇದಕ್ಕೇನು ನೀವು ಕೆಳಗ ಕಲ್ಬಂಡಿ ಹಾಕೋದು?
ಇಲ್ಲ ರೀ, ಅವು ಕಲ್ಲು ಬಂಡೆ ಹಾಕಿದ್ರೆ ಕಾಲುಗಳು ಕಿತ್ಕೊಂಡು ಹೋಕಾವ್ ರೀ,
ಕಿತ್ಕೊಂಡು ಹೋಗ್ಬಿಡು ಸರ್ ಎಲ್ಲ ಕಾಲು ಕೈ.
ಹಾಂ.
ಜರುಗ್ತಾವೆ ಎದ್ದೇಳಕಾರ ಮಕ್ಕಳಕಾರ. ಸ್ವಲ್ಪ ಬಿದ್ದರೆ ಕಾಲು ನೈಸ್ಕೊಳೋದು ಹಂಗೆ ಆಕತ್ತೆ ರೀ. ಹಂಗಾಗಿ ನೆಲನ ರೀ. ಈ ತೆಗ್ಗು ಬಿದ್ದಾವಲ್ಲ ರೀ ಮಳೆಗಾಲದಾಗ, ಮತ್ತು ಮಣ್ಣು ಸಾಫ್ ಮಾಡಿಬಿಡ್ತೀವಿ ರೀ.
ಹ್ಞೂ. ಓ, ಸಾಫ್ ಮಾಡ್ಬಿಡೋದು ಇದನ್ನ.
ಹ್ಞೂ ರೀ.
ಬಟ್ ಇದು ಹಿಂಗ ಯಾವಾಗಲೇ
ಯಾವಾಗಲೂ ಇಷ್ಟೇ ರೀ. ಹ್ಞೂ ರೀ, ಅದು ಇಷ್ಟು ನಿಲ್ತಾವೆ ರೀ.
ಅಂದ್ರೆ ಸರ್
ಅಷ್ಟು.
ಹ್ಞೂ ರೀ.
ಕರೆ ಎಮ್ಮೆಗಳೆಲ್ಲ ಹೊರಗಡೆ ನಿಲ್ತಾವು, ಈ ಆಕಳುಗಳು ಕರಿಲಿಲ್ಲದಂಥವೆಲ್ಲ ಇಲ್ಲಿ ಕೂಡಿ.
ಕರೆಯವು ಹೊರಗೆ ಇರ್ತಾವೆ ರೀ, ಇಲ್ಲಿ ಒಳಗೆ ಕೂಡ್ಬಿಡ್ತೀವಿ ರೀ.
ಹಾಂ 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 ಎಮ್ಮೆ ಎಲ್ಲ ಆ ಕಡೆ ಬೇರೆ ಕಡೆ
ಹ್ಞೂ ರೀ.
ಹ್ಞೂ, ಬೇರೆ ಕಡೆ ಇರ್ತಾವೆ ಸರ್.
ಹ್ಞೂ ರೀ, ಬೇರೆ
ಕರುಗಳು, ಆಕಳು ಕರುಗಳು ಅಂಥವೆಲ್ಲ ಹಾಲು ಕರಿಲಿಲ್ಲದವೆಲ್ಲ ಇಲ್ಲಿ.
ಎಲ್ಲ ಒಳಗೆ ಹೊರಬಿಡ್ತೀವಿ.
ಓ, ಆ ಥರ ರೀ.
ಹ್ಞೂ ರೀ.
ಇದು ಒಳ್ಳೆ ಐಡಿಯಾ ಅಲ್ರಿ ಇದು.
ಹ್ಞೂ ರೀ. ಮತ್ತು ಮಧ್ಯಾಹ್ನ ಬಂದರೆ ಎಲ್ಲವು ಈ ಥರ ಮಾಡ್ಬೋದು ರೀ.
ಎಲ್ಲವೂ ಕಟ್ಟಕ್ಕಾಗಲ್ಲ ಅಂತಂದ್ರೆ ಈ ಥರ ಮಾಡ್ಬೋದು. ಇದು
ಈಗ ನಾವು ಮನೆ ಕಟ್ಟಿ ಮತ್ತೊಂದು ಕಡೆ ಬಂಡವಾಳ ಭಾಳ ಆಗತ್ತೆ ರೀ.
ಹಾಂ,
ಈ ಮುಳ್ಳು ಹಾಕಿ ಹಿಂಗೆ ಮಾಡಿಬಿಟ್ರೆ, ಗ್ರಾಡ್ ಮಾಡಿಬಿಟ್ರೆ ಅಷ್ಟೇ ಇಷ್ಟ. ಬಂಡವಾಳ ಭಾಳ ಹಾಕ್ಬೇಕು. ಈಗ ಶೆಡ್ಡಿಗಾದ್ರೂ ಏನಂದ್ರೆ ಮಿನಿಮಮ್ ಒಂದು 3-4 ಲಕ್ಷ ಬೇಕು ರೀ. ಹಾಗಾಗಿ ಇಷ್ಟ ಸಿಂಪಲಾಗಿ ಮಾಡಿ.
ಇದು ಸಿಂಪಲ್ ಇದು.
ಹ್ಞೂ ರೀ. ಇದು 10 ರೂಪಾಯಿ ಬಂಡವಾಳ ಅಲ್ಲ ರೀ, ನಾವು ಬಂಡವಾಳ ಏನು ಹಾಕಂಗಿಲ್ಲ ರೀ ಅದಕ್ಕೆ. ಏನೊಂದು ಲೋಡ್ ಮುಳ್ಳು ಕಟ್ಕೊಂಬರೋದು ರೀ, ಮುಳ್ಳು ಹಾಕ್ಬಿಟ್ರೆ.
ಈ ಕಡೆ ಮುಳ್ಳೆಲ್ಲ ಇದಾದಂಗೆಲ್ಲ ಏನೋ ಅದು ಮುಳ್ಳೆಲ್ಲ ತುಳ್ಕೊಂಬಿಡ್ತಾವೆ ಸರ್ ದನಗಳು.
ಹಾಂ,
ಅವಾಗ ವರ್ಷದಾಗ ಒನ್ ಟೈಮ್ ಎರಡು ಟೈಮ್ ಹಿಂಗೆ ಹಾಕೊಂಬಿಟ್ರೆ ನಮ್ಗೆ ಸೇಫರ್ ಸೈಡ್ ಸರ್ ಅಷ್ಟೇ.
ಇದು
ಮತ್ತು ಈಗ ಶೆಡ್ ಗಿಡ್ಡು ಅವಕ್ಕೆಲ್ಲ ಮಾಡ್ರೆ ಒಳಗೆಲ್ಲ ವಾಸನೆ ಜಾಸ್ತಿ ಆಗುತ್ತೆ ದನಗಳಿಗೆ.
ಹಾಂ,
ವಾಸನೆ ಆಗೋದು ರೀ, ಸೊಳ್ಳೆ ಆಗೋದು.
ಗಾಳಿ ಆಡ್ಬೇಕು ಸರ್ ದನಗಳಿಗೆ ಬಂದು.
ಇದು ಕ್ಲಿಯರಾಗಿ ಗಾಳಿ ಆಡುತ್ತೆ, ತಣ್ಣಗೆ ಗಾಳಿ ಮಕ್ಕಂತಾವೆ.
ಆರಾಮ್ ಮ್ಯಾಗ ಹುಣ್ಚಿ ಗಿಡ ಬೇರೆ ಹಾಕಿ.
ಹುಣ್ಸಿ ಗಿಡ ನೆರಳು
ಹೌದು ರೀ.
ಎಷ್ಟು ವರ್ಷದ ಅಣ್ಣ ಇವು?
ಅವೆಲ್ಲ ಅಜ್ಜಾರು ಹಾಕಿರವು.
ನಮ್ಮ ಅಜ್ಜರ ಹಾಕಿರೋ ಸರ್ ಇದೆಲ್ಲ.
ಇವೆಲ್ಲ ಅವಾಗಿನ ಕಾಲದವ.
ನಮ್ಮ ಅಜ್ಜಂದರೆ ಇದೆಲ್ಲ ನೋಡಿ, ಇದೆಲ್ಲ ಇಲ್ಲಿ ಇದೆಲ್ಲ ಹೊಲ ಇತ್ತು ಸರ್ ಅವಾಗ.
ಹ್ಞೂ ರೀ, ಅವಾಗ.
ಹಾಂ
ಇವೆಲ್ಲ ನಾವು ಇದು ಜಾಸ್ತಿ ಆಗಿದ್ದಾಗಿಂದ ಇಲ್ಲಿಂದ ಇದೆಲ್ಲ ನಮ್ಮದು ಸರ್. ಆ ಕಡೆ ಎಲ್ಲ ಫುಲ್ ಈಗ ಡ್ರ್ಯಾಗನ್ ಮಠ ಹೋಗಿದ್ವಲ್ಲ ಅಲ್ಲಿ ಮಠ ನಮ್ಮದು.
ಹಾಂ
ಸೆಂಟ್ರಲ್ ಮಾತ್ರ ಅದು ಸ್ವಲ್ಪ ಅಲ್ಲ, ಅದು ಆ ಕಡೆದೆಲ್ಲ ನಮ್ಮದು.
ಹಾಂ. ಅಲ್ಲ, ನೀವು ದನ ಕಟ್ಟಕ್ಕಂತಾನೆ ಇಷ್ಟಿಷ್ಟು ಜಾಗ ಬಿಟ್ಕೊಂತೀರಿ.
ಹ್ಞೂ ರೀ.
ನಾವು ಇಷ್ಟಿಷ್ಟು ಜಾಗನ ಸೈಟ್ ಅಂತಂದೇಳಿ 12 ಲಕ್ಷ
ಹೌದು ಹೌದು
ಹೌದು ಸರ್.
13 ಲಕ್ಷ ಕೊಟ್ಟು ಸೈಟ್ ತಗೊಂತೀವಿ.
ಹೌದು. ಇಲ್ಲ ರೀ, ನಾವೆಲ್ಲ ಇದೇ ಸಿಸ್ಟಮ್ ಮಾಡ್ಕೊಂಡಿದ್ದೀವಿ ರೀ.
ಹ್ಞೂ,
ಈಗ ನಮಗೆ ಮಧ್ಯಾಹ್ನ ಬಂದ್ರೆ ದನ ನೆರಳಿಗೆ ಗಾಳಿಗೆ ಮನ್ಗ್ತಾವಲ್ಲ ರೀ. ಈಗ ಶೆಡ್ ಮಾಡಿದ್ದು ಅದ್ರ ಮಕ್ಕಂದ್ರೆ ತಗಡು ವೀಟ್ ಜಾಸ್ತಿ, ದನಕ್ಕೆ ಜಳ ಆಗತ್ತೆ ರೀ ಬಿಸಿಲಿಗೆ.
ಆರಾಮ್ ನೆರಳಿಗೆ. ಹಾಂ
ಸರ್ ಹೀಟ್ ಜಾಸ್ತಿ ಆಗಿಬಿಟ್ಟು ಏನಾಗುತ್ತೆ ಗೊತ್ತಾದ್ರೆ ಉಣ್ಣಿ ಸ್ಟಾರ್ಟ್ ಆಗಿ ಉಣ್ಣಿ ಬರೋದು,
ಹ್ಞೂ.
ಹಾಂ,
ಮತ್ತು ಅವು ಸಣ್ಣ ಅವು ಇವು ಹುಳಗಳು ಬಂದ್ಬಿಡ್ತಾವೆ ಸರ್ ಅದರಲ್ಲಿ. ಈಗ ಅದಕ್ಕಾಗಿ ನಾವು
ಹೌದಲ್ಲ ರೀ?
ಅವು ಸೊಳ್ಳೆ ಜಾಸ್ತಿ ಆಕತ್ತೆ ಸರ್, ದನಗಳು ಸೊಳ್ಳೆ ಕಾಟ, ನಿದ್ದೆ ಬರಂಗಿಲ್ಲ ಸೊಳ್ಳೆ ಕಾಟದು. ಇಲ್ಲಂದ್ರೆ ಗಾಳಿಗೆ ಏನು ಬರಂಗಿಲ್ಲ ರೀ ಅವು. ನಾನು ಹೇಳ್ತೀನಲ್ಲ ರೀ, ನಮ್ಮ ದನಗಳು ಇಲ್ಲಿ ಎಸಕಂತ ದನಗಳು ನೋಡಿದ್ವಲ್ಲ, ಇಡೀ ನಮ್ಮ ಊರಾಗ ಭಾಳ ಎತ್ತುಗಳು ಸತ್ತು ಓರಿ ದೊಡ್ಡ ದೊಡ್ಡ ಊರು ಸತ್ತು. ನಮ್ಮ ಆಕಳಕ್ಕೆ ಹಿಂಗೆ ಒಂದು ಗುಳ್ಳೆ ಎದ್ದು ನೋಡ್ರಿ, ಒಂದು ಇಂಜೆಕ್ಷನ್ ಮಾಡ್ಸಿಲ್ಲ. ಮತ್ತೆ ಡಾಕ್ಟ್ರೆಲ್ಲ ಇಂಜೆಕ್ಷನ್ ಮಾಡ್ಸಕ್ಕಂತ ಬಂದ್ರಿ, ಅವು ನಾವು ಕಟ್ಟೋದು ಸಾಧ್ಯ ಇಲ್ಲ ಅಲ್ರಿ, ನಾವು ಮಾಡಿಸ್ತೇವೆ ರೀ, ಸಿಗಲ್ಲ ರೀ ಅವು.
ಹೌದಲ್ಲ? ಹ್ಞೂ ಹಾಂ, ಕೈಗೆ ಸಿಗಲ್ಲ ಅವು.
ಹಂಗಾಗಿ ನಾವು ಏನು ಮಾಡ್ಸಿಲ್ಲ ರೀ, ಏನಿಲ್ಲ ಬಣಿಗಳೆಲ್ಲ
ಅದೆಲ್ಲ ಫುಲ್ ಮೇವು ಸರ್ ನಮ್ಮದು ದನಗಳಿಗೆಲ್ಲ ನೈಟು ಸರ್.
ಇದೆಲ್ಲ.
ಮತ್ತು ದನಗಳು ಬೇಕಲ್ಲ ಸರ್ ನೈಟ್.
ದನಗಳಿಗೆ ಬೇಕು.
ಈಗ ಇನ್ನೊಂದು ಸ್ವಲ್ಪ ದಿನಕ್ಕೆ ಮೇವೆಲ್ಲ ಕಡಿಮೆ ಆಗ್ತಾ ಬರುತ್ತೆ.
ಹ್ಞೂ
ಈ ಹೊಲಗಳೆಲ್ಲ ಏನು ಮಾಡ್ತಾರೆ ಗೊತ್ತಾ, ರೈತರೆಲ್ಲ ಮಡಿಕೆ ಹೊಡೆದು ಬಿಡ್ತಾರಲ್ಲ, ಅವಾಗೆ ಸ್ವಲ್ಪ ಹೊತ್ತು ಮೇಯ್ಸ್ಕೊಂಬಂದು ಇಲ್ಲಿ ಕಟ್ಬಿಟ್ಟು ಸ್ವಲ್ಪ ಸ್ವಲ್ಪ ಮೇವಾಗಿ ಇಟ್ಕೊಂಬಿಡುತ್ತೆ ಅಷ್ಟೇ.
ಹ್ಞೂ ಹಾಂ, ಆ ಥರ
ಹ್ಞೂ
ಹ್ಞೂ ಸರ್, ಆ ಥರ.
ಇವೆಲ್ಲ ಎಮ್ಮೆ ಕರ.
ಹ್ಞೂ ಎಮ್ಮೆ ಕಾಳು.
ಟ್ಯಾಕ್ಟ್ರಿ ಇಟ್ಕೊಂಡಿದ್ದೀವಿ ಸರ್ ನಮ್ಮ ಇದಕ್ಕಂತ ನಾವು ಒಂದು ನಮ್ಮ ಹೊಲಕ್ಕಂತ
ನಿಮ್ಮ ಹೊಲಕ್ಕಂತನ ಸಪ್ರೇಟ್
ಹ್ಞೂ
ಸಪ್ರೇಟ್ ಟ್ಯಾಕ್ಟ್ರಿ ಇದೆ ಸರ್.
ನಿಮಗೆ ಟ್ಯಾಕ್ಟ್ರಿ
ಹ್ಞೂ
ನಮ್ಗೆ ಬೇಕಾದನ್ನ ತಾವು ಎಲ್ಲೂ ಯಾರ್ದು ಕೆಲ್ಸಕ್ಕೆ ಹೋಗಲ್ಲ, ನಮ್ಗೆ ಬೇಕಿದ್ದರೆ ನಾವು ಹೊಡ್ಕೊಳೋದು ಇಲ್ಲಿ ಬಿಟ್ಬಿಡೋದು ಅಷ್ಟೇ.
ಹೋಗಲ್ಲ, ಇಲ್ಲ ಬಿಟ್ಕೊಂಬ ಸಗಣಿ ಎರಡು ಮಿಕ್ಸ್ ಮಾಡಿ ಹಾಕಿರ.
ಶೇಗ ಹ್ಞೂ ಮಿಕ್ಸ್ ಮಾಡಿ ಹಾಕ್ಬಿಡ್ತೀವಿ ಸರ್.
ಉಳ್ದಿರೋ ಮೇವು ಅಂದ್ರೆ ಮೇವು ಉಳ್ದಿರೋದು ಹಾಕಂಗಿಲ್ಲ ರೀ, ಇದನ್ನ ಎಲ್ಲ ದಂಟು.
ಅದ ತಿಂದು ಬಿಟ್ರ ದಂಟು.
ಹಾಂ ಹ್ಞೂ ಹ್ಞೂ
ಸರ್ ಮೇವು ಇರುತ್ತಲ್ಲ ಅವಾಗ ಬಂದು ಕುಡ್ಕೊಂಬಿಡ ಸರ್, ಈ ಥರ
ಹಾಂ,
ಹ್ಞೂ
ಹಿಡ್ಕೊಂಡು ಒಂದು ಸ್ವಲ್ಪ ಲೇಬರ್ನೆಲ್ಲ ಇಟ್ಕೊಂಡು
ಅಂದ್ರೆ ನೀವು ಮೇವು ಕೊಂಡ್ಕೊಂತೀರಾ ಅಥವಾ?
ಇಲ್ರಿ, ಎಲ್ಲ ಮನೆ ಮೇವು
ಸರ್. ಇನ್ನೊಂದು ಏನಾಗ್ಬಿಡೋದಂದ್ರೆ ಈಗ ರೈತರು ಯಾರು ಅವೆಲ್ಲ ಈಗ ಚಾಲ್ತಿ ಬಂದ್ಬಿಟ್ರೆ ಜನ.
ಹಾಂ
ಈಗ ಅವಾಗಿನಂಗೆ ಯಾರೋ ಮೇವುಗಳೆಲ್ಲ ಕಟ್ಕೊಳಲ್ಲ. ಈಗ ಏನು ಮಾಡ್ತಾರೆ, ಡೇರಿಗೆ ಹೋಗೋದು, ಹಾಲು ತರೋದು, ಕುಡಿಯೋದು ಆಗಿಬಿಟ್ಟದಾಗಿಂದ ಈಗ ಯಾರು ಇದು ಮಾಡಲ್ಲ.
ಹಾಂ
ಈಗ ನಾವು ನಮ್ಮಂಥ ಜನ ದೊಡ್ಡ ರೈತರು ಇರ್ತಾರಲ್ಲ, ಬೇಕಾದ್ರೆ ಕಟ್ಕೊಬೋದು, ಅವ್ರು ತೆನಿ ಮುರ್ಕೊಂಬಿಡ್ತಾರೆ, ಆದಮೇಲೆ
ಹಾಂ,
ಸೊಪ್ಪಿ ಕಳ್ಕೊಳೋದು
ಸೊಪ್ಪಿ ಕಟ್ಕೊಂಬಿಡೋದು.
ಸೊಪ್ಪಿ ಕಡ್ಕೊಂಬಿಡೋದು.
ಎಲ್ಲ ಬಾಳೆ.
ಬಾಣಿ.
ನೀವು ಹಂಗೆ ಮಾಡ್ತೀರಿ?
ಹ್ಞೂ, ನಮ್ಮ ಹೊಲ್ಗಳು ಆಗ್ತದೆ ರೀ ಸೊಪ್ಪಿ.
ಹ್ಞೂ, ಹಂಗೆ ಸರ್ ಮಾಡೋದು ನಾವು.
ಮತ್ತು ನಮಗೆ ಇನ್ನು ಸಾಲದು ಬಂದಂದ್ರೆ ಬೇರೆ ಎಲ್ಲಾರು ಇದ್ದರೆಲ್ಲ ಕಡ್ಕೊಂಬಂದು ದುಂಡು ಹಾಕೊಂಬಿಡ್ತೀವಿ.
ಹ್ಞೂ, ಒಟ್ಟು ಮೇವು ಅಂತಾರೆ ಶೇಖರಣೆ ಮಾಡಿ ಇಟ್ಕೊಂತೀರಿ.
ಹ್ಞೂ ರೀ,
ಶೇಖರಣೆ ಈ ಬ್ಯಾಸಿಗೆ ಟೈಮ್ನಾಗ ಅಷ್ಟೇ ಸರ್, 2 ತಿಂಗಳು ಅಷ್ಟೇ. ಆಮೇಲೆಲ್ಲ ಮಳೆಗಾಲ ಸ್ಟಾರ್ಟ್ ಆಯ್ತಂದ್ರೆ ಈ ಅಡಿಗೆ ಹೋಗ್ಬಿಡ್ತಾವಲ್ಲ, ಅವಾಗ
ಹಾಂ.
ಅಲ್ಲಿ ಅಡವಿ ಇತ್ತಲ್ಲ ಸರ್, ಬೆಳಿಗ್ಗೆ 9 ಗಂಟೆಗೆ ಹೋದವು, ಸಾಯಂಕಾಲ 6 ಗಂಟೆ ತನಕ ಅಡವಿಗೆ ಮೇದು ಬಂದ್ಬಿಡ್ತಾರೆ.
ಮೇವೆಲ್ಲ ಕಡಿಮೆ ಆಗುತ್ತೆ.
ಸ್ನೇಹಿತರೆ, ಇಲ್ಲಿವರೆಗೂ ನೋಡಿದ್ರಲ್ಲ ನಮ್ಮ ಶಿವಲಿಂಗ ಬ್ರದರ್ ಇವರೇ ನಮ್ಮನ್ನು ಇವ್ರ ಕುಟುಂಬನ ಪರಿಚಯ ಮಾಡಿಸಿದ್ದು. ದನ ಇಷ್ಟೆಲ್ಲ ಸಾಕೊಂಡು ಅದ್ಭುತವಾದಂಥ ಕೃಷಿ ಕುಟುಂಬ ನೋಡಿ ನನಗೂ ಭಾಳ ಖುಷಿ ಆಯಿತು. ಭೇಟಿಯಾಗಿದ್ದು ಭಾಳ ಖುಷಿ ಆಯಿತು ಬ್ರದರ್, thank you.
ಹೌದು ಸರ್, ನೀವು ಬಂದಿದ್ದಕ್ಕೆ ನಮಗೆ ತುಂಬ ಧನ್ಯವಾದಗಳು. ಯಾಕಂದರೆ ನಾವು ನಿಮ್ಗೆ ಫೋನ್ ಮಾಡಿದ್ರಿ, ಫೋನ್ ಮಾಡಿದ ತಕ್ಷಣ ರೆಸ್ಪಾನ್ಸ್ ಮಾಡಿಬಿಟ್ಟು ಬಂದ್ರಿ. ನಾವು ನೋಡ್ತಾ ಇದ್ದೀವಿ ಸರ್, ನೋಡ್ತಿದ್ವಲ್ಲ, ಫೋನ್ ಮಾಡಿಬಿಟ್ಟು ನಿಮ್ಗೆ ಇದು ಮಾಡಿದ್ವಿ sir.
ಇಲ್ಲ brother, thank you, thank you Shivalinga brother. Phone ಮಾಡಿದ್ರು ನನಗೆ ಆ್ಯಕ್ಚುಲಿ ಬನ್ನಿ ಬ್ರದರ್ ಈ ಕಡೆ ಬಂದರೆ ಅಂತಂದು, ನನಗೂ ಬರೋಣ ಆಸೆ ಆಯಿತು. ಸೊ ಹಂಗಾಗಿ ಬಂದೆ. ಅದ್ಭುತವಾದಂಥ ಕುಟುಂಬನ ನಾನು ನಿಮಗೆ ತೋರಿಸ್ದೆ ಅನ್ನೋದು ಒಂದು ಕಡೆ ಆದರೆ, ನಾನು ನೋಡಿದೆ ಅನ್ನೋದು ನನಗೆ ಒಂದು ಕಡೆ ಖುಷಿ.